ಸೂಪರ್ ಕಾಣ್ತಾ ಐತೆ, ಸೂಪರ್ ಆಗಿ ಕಾಣ್ತಾ ಐತೆ ಮೇಘ.
ತಗೋ, ನಿನ್ ಬಂಗಾರದ ಮೂರ್ ತೊಲೆ ಐತಿ ತಗೋ.
ಮೂರ್ ತಲೆ ಅಲ್ಲೇ. ಏಯ್ ಕೋಳಂದ್ರೆ ಏನಾರು ಸಾಕ ಮೂರ್ ತಲೆ ಹಾಕು ನೀನು ಹಾಕು ನೀನು.
ಮೇಘ.
ನನ್ ಕೊಳ್ಳ ಅಂದೆಲ್ಲ ಗೊತ್ನ.
ಇಲ್ಲಿ ಇಟ್ಟಿ ನೋಡು, ಇಲ್ಲಿ ನಿನ್ ಕಾಲ್ ಬುಡಕೈತಿ ನೋಡ್.
ಈಕಿಗೆ ತಾವ ನೋಡತ್ತ.
ಹ್ಮ್, ಚಂದ ಕಾಣ, ಸೂಪರ್.
ನೋಡು.
ಬಂಗಾರದಂಗ ಕಾಣದ ಸರಿ ಸೇಮ್. ದೂರಿಂದ ನೋಡ್ತಾರ ಬಂಗಾರದ ಅಂತ ತಿಳ್ಕೊಂಡ್ಬಿಡ್ತಾರ.
ನೋಡಂತಮ್ಮ ಇಲ್ಲದ್ರ ಸೂಪರ್.
ಹಿಂದ ಗೊಂಡೆ ಕಟ್ಟಿಸ್ಬಿಟ್ರ ಬಂಗಾರ ಸೇಮ್.
ಬಂಗಾರ ನಮ್ಮಂತಾರ ಎಲ್ಲಿ ಹಾಕೋಬೇಕು? ದೊಡ್ಡ ದೊಡ್ಡ ಮಂದಿ ಹಾಕೋತಾರ. ಬಂಗಾರ ಐದ್ ಸಾವಿರ ರೂಪಾಯಿ ರೇಟ್ ಆದ್ರ ಹಾಕೋಬಹುದು ನಮ್ಮಂತಾರ.
ಐದು ಸಾವಿರ ರೂಪಾಯಿ ಆಗುದಿಲ್ಲ, ಐದು ಸಾವಿರ ರೂಪಾಯಿ ಒಂದ್ ಸಾವಿರ ರೂಪಾಯಿ ಹಾಕೋ.
ದೊಡ್ಡ ದೊಡ್ಡ ಮಂದಿ ಎಲ್ಲಾ ಹಾಕೋತಾರವ, ಸಣ್ಣ ಸಣ್ಣ ಮಂದಿ ಎಲ್ಲಿ ಹಾಕೋಬೇಕು?
ಐದ್ ಸಾವಿರ ಐದು ಸಾವಿರ ಬರುದಿಲ್ಲ ಹೆಂಗ?
ಏ ಎಲ್ಲಿಂದ ಎಲ್ಲಿಗೆ ಬರಕ್ ಮನಿ ಮಠ ಎಲ್ಲಾ ಕಡೆ ಮಾರ್ಬೇಕತ್ತ.
ನಾವು ಅಲ್ಲೇ ನಾವು ದುಡಿಯಾರ ಎಲ್ಲಿ ಹಾಕೋಬೇಕು? ನಮಗ ಕೊಡುದನ ತಿಂಗಳ ಒಂಬತ್ ಸಾವಿರ ರೂಪಾಯಿ ಕೊಡ್ತಾರ.
ಐವತ್ತು ಸಾವಿರ ರೂಪಾಯಿ ಆಗ್ಲದ ಒಂದ್ ತಲೆಗೆ.
ಅರವತ್ ಎಪ್ಪತ್ ಸಾವಿರ ಹೋಕತ್ ನೋಡ ಅಷ್ಟ.
ಆ ಅರವತ್
ಸಾಕ್ ಬಿಡವ, ಅಟ್ರ ಆಗ್ಲಿ. ಒಂದು ತೊಂಬತ್ತೈತಿ.
ಅಲ್ಲ, ಐವತ್ ಅರವತ್ ಸಾವಿರ ರೂಪಾಯಿ ಅಂದ್ರು ಬಾ ಬಾಳ ಆತದ ಬಡವ್ರು ತಗೊಂಡ್.
ನಿನಗ ಹತ್ತ್ ರೂಪಾಯಿಗ್ ಒಂದ್ ತೊಲಿ ಕೊಡ್ಬೇಕ ನಾವ.
ಹಂಗಲ್ಲ, ಬಡವ್ರು ಭಟ್ರು ಮಕ್ಕಳ ಮದ್ವಿ ಮಾಡ್ಕೋಬೇಕಂದ್ರ ಬಂಗಾರ ಬಂಗಾರ ಎಲ್ಲಿಂದ ಹೆಂಗ್ ಹಾಕ್ಬೇಕ ಅವ್ರ ಪಾಪ.
ಹಂಗ ಅಯ್ಯೋ ಕೂಡಿಟ್ಟಿರ್ತಾರ ತಗೋ ಬಡ್ರು ಬಂಗಾರ ಯಾರು.
ಇದು ನೋಡ್ದ ಕೋದಾಳ ಹೆಂಗ್ ಕುಂತ್ರು.
ಹ್ಮ್, ಆದ್ರೂ ಇವ ಏನಾತು, ನಾವೆಲ್ಲ ಇಂತಾವ
ಇವು ಒಂದ್
ಒಂದು ಕರ್ಮನ್ ಉದ್ದಕ್ಕ ಉದ್ದದ
ರೋಡ್ಗೋಡ್ ಹಾಕೊಂಡ ನೋಡ್ ಪ್ರೀತಿ ಕಳ್ಕೋತ.
ಆ
ಹಾ, ಏನ
ಉದ್ದ ಗಿಡ್ಡ ಆಗ್ಯಾವ ಒಂದು ನೋಡಲ್ಲ ಆಚೆ ಕಡೆ ಇದೆ.
ಈಕಿ ಕರ್ಮಣಿ ಹೇರಾಪೇರ ಹಾಕ್ಯಾಳ.
ಹ್ಮ್ ಚೆನ್ನಾಗಿ ಹಾಕ್ಬೇಕು ಅವನು.
ಈಚ್ ಕಡೆದು ಇಪ್ಪತ್ ಹಾಕೋದ್ ಬಿಟ್ಟು ಇಪ್ಪತ್ತೈದ್ ಹಾಕ್ಯಾಳ ಈಕಿ. ಅದಕ್ಕ ಅದ ಅಟ್ಟ ಹಂಗೈತಿ.
ಹೆಚ್ಚಿ ಕಡೆದ್ ಇಪ್ಪತ್ತೈದ್ ಹಾಕೇನಿ.
ಇವೆಲ್ಲ ಬರೋಬ್ಬರ್ ಬಂದಾವ.
ಹ್ಮ್ ಸವನ್ ಹಾಕ್ಬೇಕ.
ಹಾ,
ಸವನ್ ಹಾಕ್ಬೇಕು ಅವ್ನು.
ಕೊಯ್ ಕೊಯ್ ಈ ಹಿಂಗ್ಯಾಕ್ ಮುರ್ದತಿದ?
ಅದ ಮಾಡಿಸ್ಬೇಕ ಬಂಗಾರ ತುಟ್ಟಾಗಿರಕಾಯಿ ನಾನ ಹಾಕಿನಿ ಈಗ.
ನಾವು ಬಂಗಾರ ತುಟ್ಟಾಗಿದ್ದಕ್ಕೆ ಐತಲ್ಲ ಈಗ ಏನ್ಲ ಸಸ್ತದ್ದು ರೋಡ್ಗೋಡ್ ತಗೋದು ಹಾಕೋದು, ರೋಡ್ಗೋಡ್ ತಗೋದು ಹಾಕೋದು.
ಎದಕ್ ಹಾಕೊಂಡಿವ ಈ ಕೊಯ್ಯ ಪಯ್ಯ? ಈ ನಮನಿ ಕೊಳ ತುಂಬಾ ಗುಣಿ ಮಾಡ್ಸಾಕ ಎಂತ ಚಂದ ಕಾತಾವ.
ತುಂಬಾ.
ನಂಗೆ ಈ ಕೊಯ್ಯ ಪಯ್ಯ ಒಂದ್ ಈಟ್ ಇಷ್ಟಾನ ಆಗೋಲ್ಲ.
ಕೊಯ್ಯ ಕೊಯ್ಯಾದವ ಫ್ಯಾಷನ್ ಇತ್ತ ಪ್ರಿಯಾರಮ್ಮೆ ಫ್ಯಾಷನ್ ಇತ್ತು.
ಅವಾಗಿತ್ತ, ಈಗಿಲ್ಲ.
ಈ ಕೊಯ್ಯ ಹಳೆ ಮುದುಕ್ಯಾನ್ ಹಾಕೋತಾರ ಎಲ್ಲ.
ನಿಮ್ಮ ಓನ್ ಕೈ ಕೊಡುವ ಅದನ್ನ, ನಿಮ್ಮ ಓನ್ ಕೈ ಕೊಡು.
ಇಂತಾವ ಗುಂಡ ಐದೇದ ಇಲ್ಲ ಇದ್ ಇಲ್ಲ ಇದ್ ಏಕ ಪೋಣಿಸ್ ಹಾಕೊಂಡ್ಬಿಟ್ರ ಮಸ್ತ್ ಕಾಣ್ತಾವ.
ಇದು ನಿಮ್ಮ ಮಮ್ಮಿದು, ನಿಮ್ಮ ಮಮ್ಮಿಯ ಕೈಯಾಗೆ ಕೊಡು.
ಇವ ತುಂಬ.
ಅಯ್ಯೋ ಅಪ್ಪ, ಚಪ್ಪಲ್ ಹಾಕೊಂಡಾಡ್ರಿ ಈಕಿ. ಯಾರ್ದಿದು ಚಪ್ಪಲು? ಏಕೆ ಹಾಕಿದೀವಿ ನೀನು?
ಅವು ಕೈಯ ಮಸ್ತ್, ಅವು ಚಂದ ಕಾಣ್ತಾವಲ್ಲ.
ಯಾರೋ ಚಪ್ಪಲ್ ಕಿವ್ಯಾನ ನನ್ಗ.
ಕಿವ್ಯಾನು ಕೊಡಿ ನಕ್ಕಿಗೆ. ಹೌದು.
ಬೇಡಕದು ಅಷ್ಟು ಹೋಗ್ಬೇಡ. ಯಾಕೆ ಹೇಳು? ಲೈವ್ ಎಷ್ಟುಕೊಂಡ ಮಂದಿ ನೋಡತ್ತಾರ ನೀನು. ಬೇದಾಡಕ್ ಅಷ್ಟು ಹೋಗ್ಬೇಡ.
ಅಯ್ಯೋ ನನ್ ರೀ.
You are lucky girl, you are lucky girl, you are lucky girl, my lucky girl, you are lucky girl.
ಯಾಕ್ ಮಾಮ?
Lucky old lady.
Oh lucky old lady, you are lucky old baby. ಮಕ್ಕೊಳ ಈಗ. You are lucky girl Yellamma. ನೀನು ನನಗೋಸ್ಕರ ಲಕ್ಕಿ ಲಕ್ಕಿ ನೀನು. ಏ ಬಾ ಇಲ್ಲಿ ಮೇಘ, ಬೇಬಿ ಒಂದ್ ದೀವ್ ತೊಗೊಂಬ ನನಗೊಂದ. ಬಾ ಮೇಘ, ಚಿನ್ನು ಕರ್ಕೊಂಬರೋಕಿನ, ಚಿನ್ನು ಕರ್ಕೊಂಬಾಕಿನ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಭಾಳ ದಿನ ಆಯ್ತು ಎಲ್ಲಮ್ಮನ್ನ ನಾನು ನಿಮ್ಗೆ ತೋರ್ಸಕ್ಕಿಲ್ಲ. ಇವತ್ತು ನೋಡ್ರಿ ನಮ್ಮ ಅಜ್ಜಿ ಹೆಂಗ್ ಕುಂತೈತಿ. ಬಾ ದಿನಕ್ಕ ನನ್ಗೆ ಆಕಿಗೆ ಮೀಟ್ ಆಯ್ತು, ಸಪ್ರೇಟ್ ಸಪ್ರೇಟ್ ಬಾತ್ ಆತು.
ಹಾ, ಬರ್ತಾನ್ ಬಾ, ಬರ್ತಾನ್ ಬಾ.
ಇನ್ನಪ್ಪ ಏನಪ್ಪ ಸಮಾಚಾರ ಅಂದ್ರ ಎಲ್ಲಮ್ಮ ಹೆಂಗ್ ಕುಂತಾಳ ನೋಡ್ರಿ. ಎಲ್ಲ ಅಳಾಕತ್ತಾಳ ಅಳಾಕತ್ತಾಳ. ಅಳ್ಬಾಡ್ ಬಂಗಾರಿನಿ, ಅಳ್ಬಾಡ್ ಬಂಗಾರಿನಿ. ನೋಡಿ ಫ್ರೆಂಡ್ಸ್, ಈಕಿ ನಮ್ಗೆ ನಮ್ಗೋಸ್ಕರ ಲಕ್ಕಿ ಗರ್ಲ್ ಇವಳು.
ಬರ್ತಾನ್ ಬರ್ತಾನ್ ಅಂಗಡಿ ಹೋಗ್ಯಾನ.
ಕುಂದ್ರಾಕ ಆಗವಲ್ದು, ದವಾಖಾನಿ ತೋರ್ಸ್ಬೇಕಲ್ಲ, ದವಾಖಾನಿ ತೋರ್ಸ್ಕೋಬೇಕಲ್ಲ.
ನಮ್ಗೆ ತೋರಿಸಿದಾರಲ್ಲ ಇದ್ದೆ ಮಾಡಿದಾವ.
ಇಂಜೆಕ್ಷನ್ ಮಾಡ್ಯಾನ ಇಲ್ಲ? ಆರಾಮ್ ಅನ್ಸಿಲ್ಲ?
ಆಕಿ ಕೈ ಎಲ್ಲ.
ಇಲ್ಲ
ನಿನ್ನೆ ಮೊನ್ನೆ ಆರಾಮಾಗಿತ್ತ, ಇವತ್ತು ಮತ್ತೆ.
ನೋಡ್ರಿ ಫ್ರೆಂಡ್ಸ್, ಅಮ್ಮಾಗ ಆರಾಮಿಲ್ಲಂತ, ಹಿಂಗಾಗಿ ಸ್ವಲ್ಪ ಅಮ್ಮಗೋಸ್ಕರ ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಅಮ್ಮನಿಗೆ ಆರಾಮಾಗ್ಬಿಡತ್ತೆ. हेलो दीदी, बोलो भैया, कैसे हैं सब लोग? अच्छे होंगे, मस्त होंगे, स्वस्थ होंगे। बताओ बताओ, कैसे हैं सब लोग? और सोना चांदी का क्या हाल चाल है भाई? क्या चल रहा है रेट वगैरह? कितने लोग कितने खुश हो? सोने का रेट गिर गया और चांदी का रेट गिर गया। क्या क्या हाल है सब लोगों का? क्या हाल चाल है, बताइए जरूर। कि काफी दिन हो गया बात ही नहीं किया हम लोगों। ನೋಡ್ರಿ ಎಲ್ಲಮ್ಮನ ಪಾಪ ಆರಾಮಿಲ್ದ ಮಕ್ಕೊಂಡಾಳ ಎಲ್ಲಮ್ಮ. ನಾವು ಇಲ್ಲಿ ಬಂದು ಕುಂತೇವಿ ನೋಡ್ರಿ. ನಮ್ಮ ಆಕಾರ ಎಲ್ಲ ಹೆಂಗೆ ಆಗ್ಬಿಟ್ಟೈತಿ, ಚೀ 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 ಆಗ್ಬಿಟ್ಟೈತಿ, ಆಕಾರ ಎಲ್ಲ ಕೆಟ್ಟ ಬಿಟ್ಟೈತಿ. ಹಾಂ, ಪ್ರೈಸ್ ಮತ್ತು ಪೂಚೋ, ಪ್ರೈಸ್ ಮತ್ತು ಪೂಚೋ. ಆ ठंडा ಇಲ್ಲಂತ ಪ್ರೈಸ್ मत पूछो करके बता रहे।
ಬಂಗಾರ ರೀ ಹೋಗ್ಬೇಕಾಗಿ. ಏನು?
ಏನಂತೀವಿ?
ಚುಲಕ ಆಗುತ್ತೆ ಬಂಗಾರದ ಹೆಂಗ್ ಬೇಕಾಗಿತ್ತು ಹಾಕೊಂಡ್.
ಹ್ಮ್ ಓ ಯವ್ವ, ಹೋಗಿ ಮನೆಗೆ. ಹ್ಞೂ ನೋಡ್ರಿ ಫ್ರೆಂಡ್ಸ್, ನಿಮ್ಗೊಂದು ವಿಷಯವನ್ನು ತೋರಿಸುತ್ತೇನೆ. ಇದನ್ನ ನೋಡ್ರಿ, ಇದೇನೈತಲ್ಲ ನಮ್ಗೆ ಬಂಗಾರ ಗಿಂಗಾರದು ತಗೊಳಕ ಹಂಗಿಲ್ಲಲ್ಲ.
ತಗೊಳ್ ಬಿಡ್ಲಿ ಮಮ್ಮಿ, ಯಾಕ?
ಸುಮ್ಮನೆ ನಾವು ಅಷ್ಟೇ ಚೀಪ್ ಅಂಡ್ ಬೆಸ್ಟ್ ಒಳಗೆ ಜೀವನ ಮಾಡ್ತಾ ಇದ್ದೇವೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು. ಅದಕ್ಕೋಸ್ಕರ ನೋಡ್ರಿ, ಇದಿಷ್ಟು ನಕ್ಲೇಸ್ ಮಾಡಿಸ್ಬೇಕಂದ್ರೆ ಎಷ್ಟು ದುಡ್ಡು ಖರ್ಚು ಮಾಡ್ಬೇಕ್ರಿ. ಅದಕ್ಕೋಸ್ಕರ ನಾವು ಬರೇ ಎರಡೂವರೆ ಎರಡೂವರೆ ಸಾವಿರ ಒಳಗೆ ಜೀವನ ಸೆಟ್ಲ್ ಆಗ್ಬಿಡ್ತ್ರಿ. ಇಟ್ಟು ಮಾಡಿಸ್ಬೇಕಂದ್ರೆ ಎಷ್ಟು ಹೊಕ್ಕತ್ ಇದಕ್ಕೆ ಬಸಯ್ಯಣ್ಣ?
ಮೂರ್ ಲಕ್ಷ.
ಮೂರ್ ಲಕ್ಷ ಹೊಕ್ಕತ್ತಂತ ನೋಡ್ರಿ ಇದಕ್ಕೆ. ಮೂರ್ ಲಕ್ಷದ ನಮ್ಗೆ ಯಾಕಪ್ಪ ಬೇಕು? ಎರಡೂವರೆ ಸಾವಿರದೊಳಗೆ ಜೀವನ ಸಟ್ಟಾತು. ಹ್ಮ್ ಬಸಯ್ಯಣ್ಣ ಆರಾಮಿದ್ದೀರಲ್ಲ? ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ.
ಹೋಗಿ ಬರ್ತಾ ಇಲ್ಲಿ ಕೊಡಿ.
ಹ್ಮ್
ಮಮ್ಮಿ ಬಡಿತಾಳಕ್ಕೆ ಕೊಡ್ಮಗ, ಮಮ್ಮಿ ಬಡಿತಾ.
ಸೆಂಡ್ this to me. ಕ್ಯಾ ಹೈ ಯೇ ಬೈ, ಕ್ಯಾ ಹೈ? ನೋಡ್ರಿ ಫ್ರೆಂಡ್ಸ್ ಹೆಂಗೈತಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ನೋಡ್ರಿ ನಮ್ಮ ಎಲ್ಲಮ್ಮನ ಲಕ್ಕಿ ಗರ್ಲ್, ನಂಗೋಸ್ಕರ ಇದು ಲಕ್ಕಿ ಗರ್ಲ್. ಎಲ್ಲಮ್ಮ ಹಾಯ್ ಹೇಳು, ಹಾಯ್ ಹೇಳ, ಹಾಯ್ ಹೇಳ.
ಏನ್ ಹೇಳ್ಬೇಕಪ್ಪ?
ಅಯ್ಯ ಹೇಳ್ತಾಳ ನಮ್ಮಮ್ಮ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು?
ಮಾಡ್ಸಿರ್ಲಿಲ್ಲ ಅದನ್ನ.
ಹ್ಮ್ ಹೆಂಗೈತೆ?
ಅಲ್ಲೇ ಮಲ್ಕೊಂಡು ಕುಂತು ಕೊಡುವುದು ಕುಂತು ಕೊಡುವಲ್ಲಿ ಕುಂತು ಕೊಡುವುದು ಪುಣೆ ನೋವೈತೆ.
ಸೂಪರ್ ಸೂಪರ್. ಆ ಏನಮ್ಮ ಏನ್ ಮಾಡಕ್ ಬರಲ್ಲ ಮಕ್ಕು ಆರಾಮ್ ವಯಸ್ಸಾಗಿಂದ ಹಂಗ.
ಏ ಇವ್
ನಾಳೆ ಒಂದ್ ದಿನ ನಿನ್ ನಿನಗ್ ವಯಸ್ಸಾಗ್ಯಾವಲ್ಲ ಹಂಗ ನಮಗ್ ವಯಸ್ಸದು ಆದ್ರ ನಾವೇನ ಬದುಕ್ತೇವೆ ಇಲ್ಲ ಮತ್ ಲಘು ಹೋಕ್ಕೇವಿ.
ಪಾಪ ಅವ್ನ್ ಮಗ.
ಈಗ ಈ ನಮ್ಮನಿ ನಮಗ್ ಕಾಲು ನುಯ್ತಾವ ಕೈ ನುಯ್ತಾವ ಅಂತೇಳ ಅಂತೇವ್ ನಿನ್ನಟ್ ವಯಸ್ಸದು ಆದ್ರ ನಾವೇನ.
ಮುತ್ತಪ್ಪನ ಮಗಳು ನೀ?
ಹ್ಮ್ ಮುತ್ತಪ್ಪನ್ ಮಗಳ.
ನಂಗೆ ಗೊತ್ತೇ ಇಲ್ಲ, ಯಾವಾಗ ಕೊಟ್ಬೇಕಿನ?
ಎದ್ದಿ ಕೊಟ್ಟಿಲ್ಲ ಇನ್ನ. ಏ
ಹೌದಿಲ್ರಿ ಫ್ರೆಂಡ್ಸ?
ಕೊಟ್ಟಾರ.
ಕೊಟ್ಟಾರ, ಇನ್ನ ಮದ್ವೆ ಆಗಿಲ್ಲ.
ಕಾಲ್ ನುಯ್ತಾ ಕೈ ನುಯ್ತಾ ಅಂತ ಹೇಳಿ ಕುಂದಿರ್ತೇವ್ರಿ.
ಅವ್ರ ಅತ್ತಿ ಹಾಕೊಂಡಾರ.
ನಮ್ ನೋಡ್ರಿ, ನಮ್ದಂತೂ ಆಕಾರ ಗೆಟ್ಟು
ಎತ್ತಿ
ಇಕ್ಕಿದ್ ಹಾಕೊಂಡಾವು.
ಹೋಗ್ಬಿಟ್ಟೈತಿ
ಎತ್ತಿ ನೋಡು.
ಯಾರ್ದು?
ನೋಡ್ರಿ.
ಆಕಿನ ಎತ್ಕೋ ಅತ್ತಿ.
ನಕ್ಲೇಸ್ ನೋಡ್ರಿ, ನಕ್ಲೇಸ್ ನಕ್ಲೇಸ್ ನೋಡ್ರಿ ಅಪ್ಪ, ನಕ್ಲೇಸ್.
ಗಾಳಿ ಅಣ್ಣವ.
ಮಾಡ್ತೈತಿ ನೋಡು.
ಅದೇ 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 ಹೆಂಗೈತಿ? ಚಲೋ ಐತಿ? ಹೈ ನಕ್ಲ ನಕ್ಕೆ ಬಿಟ್ಲ ನೋಡಕ್ಕೆ.
ಗೊತ್ತಾತು.
ಇದು ನೋಡೇ ಗೊತ್ತಿರ್ತಾರ ಇದು.
ಹ್ಮ್.
ಹಿಂದಿನ ನೋಡಿ.
ಈ ಇದು ಇದು ಐತಲ್ಲ, ಇದು ಐತಲ್ಲ, ಬಂಗಾರದಂಗ ಕಾಣ್ತೈತೆ.
ಗೊಂಡೆ ಕಟ್ಟಸದಕ್ಕ
ಇದು ಐತಲ್ಲ.
ಹಿಂಗ ನಡಿವ.
ಹ್ಮ್.
ಬಂಗಾರ ಏನ್ ರೇಟ್ ಐತಿ? ಬಂಗಾರದಂಗ ಕಾಂತತ್ ಬಿಡ, ಮಾಡಿಸ್ಕೊಳಕ್ ಆಕತಿ ಬಂಗಾರ.
ಎಲ್ಲ ತಾಯಿ.
ಯವ್ವಾ ಬಂಗಾರ ಬಂಗಾರ ಬೆಳ್ಳೆ ಬೆಳ್ಳೆ ಎಲ್ಲಿಗೆ ಬಂದತ್ತ ಎಲ್ಲಿಗೆ ಅಲ್ಲಿಗೆ ಬಂದ ಸಂಗಯ್ಯ ಅನ್ನೋದ.
ಬೆಳಿ ನೋಡಿ ಗೊತ್ತೈತಿ.
ಬೆಳ್ಳಿನೂ ಜಾಸ್ತಿ ಆಗೈತೆ
ಹ್ಮ್, ಆರ್ ಸಾವಿರ ಐತಿ, ಮೂರ್ ಐದು ಸಾವಿರ ಆತ ಕಲ್ಲಿಗೆ.
ಸುದ್ದ ಐದು ಸಾವಿರ ರೂಪಾಯಿ ಸುದ್ದ ಅವ್ರು ಕೊಡ್ಬೇಕಾರ ಐದು ಐದು ಸಾವಿರ ರೂಪಾಯಿ ಹಿಡಿತಾನ ಅವ್ರು ಕೊಡ್ಬೇಕಂದ್ರ ನಾಲ್ಕು
ನಾವ್ ಕೊಡ್ಬೇಕಂತ ಅಲ್ಲ.
ನೋಡ್ರಿ. ಮೇಘ ಹೆಂಗ್ ಮಾಡಕತ್ತ
ಹಲೋ.
ಮೂರುವರೆ ಸಾವಿರ ರೂಪಾಯಿ.
ಹೋಗುಣ್ರಿ ನಾವ.
ಅದನ್ನ ಬಾ ಹೋಗೋಣ ಅದನ್ನ ಅಂದ್ರ
ಅಯ್ಯಪ್ಪ, ಬೀಳ್ತಿಲ್ಲ ಬೀಳ್ತಿಲ್ಲ ಬೀಳ್ತಿಲ್ಲ. ನಾವದು ಇಂತ ಹಾಕೋದ ಮೂವತ್ತ ಮೂವತ್ ರೂಪಾಯಿಕೊಂದ್ ಜೋಡಿ ಹೋದ.
ಇವನೇ ಪಡ್ದಿದ್ದೇನೆ ಇವನ ಬೆಳೆವ
ಹೇಳ್ತಾನ ನಾನಾತ.
ಯಾವ ಅವು ಸುಮಾರವ.
ಬೆಳಿ
ಎಲ್ಲಿ ಬಂಗಾರ ಬೆಳ್ಳಿ ಹಾಕೊಳ್ಳೋ ಕಾಲ್ ಐತಿ ಈಗ?
ಬೆಳ್ಳಿ ಯಾಕೆ ಹೊಳ್ಗ
ಹಲೋ
ಅಯ್ಯಯ್ಯೋ, ಬೀಳ್ತೀಯ ಮೇಘವ.
ಮತ್ತೆ ಬೆಳಿವಾರ ಏನು ಇವತ್ತದಾವ ನಿನಗೆ?
ಆ ಹ್ಮ್
ಹೂವು ಹೂವು ಹಂಗ ಅದಾವ.
ಇಂಥವ್
ಎಲ್ಲಮ್ಮ, ಅಯ್ಯ ಕಣ್ಣು ಹೊಡಿತಾಳ,
ಎಲ್ಲಿ?
ಕಣ್ಣು ಹೊಡಿಯತ್ತಿಲ್ಲ. ಆಯ್ ಮುದುಕಿ ಬೇಷ್ ಐತಿದ ಮುದುಕಿ.
ಆಕಿ ಎರಡೂವರೆ ಸಾವಿರ ರೂಪಾಯಿ.
ಕಣ್ಣ ಹೊಡಿಯಾಕ ಏ ಸರಿ ಇಲ್ಲ ಚಿನ್ನಿ, ಕಣ್ಣ ಹೊಡಿಯಾಕ ಮೊನ್ನೆ ಕಲ್ತೇನಿ. ಹೆಂಗದಲ್ಲಮ್ಮ? ಕಣ್ಣ ಹೊಡಿಯಾಕ ಮೊನ್ನೆ ಕಲ್ತೇನಿ, ಬರಲೇ ಮಗನ.
ಐದ್ನೂರು ರೂಪಾಯಿ.
ಹ?
ನಿಮ್ಮ ಹೆಂಗ್ ಮಾತಾಡೋದು ಮೀರಾ?
ಹಂಗನ.
ಇಬ್ರು ಕುಡಿಯೋದಾರ.
ಅಪ್ಪ ಯಾರು ಸಾವಿರ ರೂಪಾಯಿ.
ಹ್ಮ್.
ಹ್ಮ್
ಎಲ್ಲ
ಎಷ್ಟು ಬರಲಿ?
ಲೈಕ್ ಮಾಡ್ತಾ ಹೋಗ್ರಿಪ್ಪ, ವಿಡಿಯೋಗ ಲೈಕ್ ಕೊಡ್ತಾ ಹೋಗ್ರಿ ಪ್ಲೀಸ್ ಎಲ್ಲರೂ. ಏನ್ ಮೇಘ, ಹಂಗೆಲ್ಲ ಮಾಡ್ಬಾರ್ದು ಮೇಘ. ಶಾ ಅಯ್ಯೋ ಖಾಲಿ ಬಿಡ್ತು ಬಡಿತು ಕಾಲಿಗೆ.
ಹ್ಮ್. ಅದ್ನ ಹೇಳಿ
ಕಡ್ಲಿಗೆ ಹೋಗಿದ್ಲು ನಿನ್ ಕಡೆ
ಎಲ್ಲಮ್ಮ ಎಲ್ಲಮ್ಮ,
ಕೊಡು ಮಟ ನಾ ಏನ್ ಹೊಳಸ್ತಾನ ನೋಡುವ ಅಂತ ಅನ್ಲಿಕತ್ತಿ.
ಏ ಇನ್ನ ಈಗ ಇನ್ನೊಂದಷ್ಟು ದಿನ ಬದುಕ್ನಿ.
ಈಗ ಹಚ್ಚಾಂತ ಅಂದ್ರ ಹೊಳ್
ಎಲ್ಲಾರು ಕೂಡ ಓದಿಟ್ಟು ಬರ್ಲಿ ಎಲ್ಲಮ್ಮ.
ಏನ್ ಮಾಡ್ತಾರ? ಮಕ್ಕೊಂಡಲ್ಲ,
ಹಾ
ನೋಡಕ ತಾನ ತಾನ
ಟೈಮ್ ನಾಲ್ಕು ಆತ.
ಏ ಇನ್ನೊಂದಷ್ಟು ದಿನ ಬದುಕ್ನಿ, ಇಷ್ಟ್ ಲಘು ಹೋಗ್ಬೇಡ. ನೀವ್ ಹೋದೆ ಅಂದ್ರ ನಮ್ಮ ಜೀವ ಸುಳ್ಳು.
ತಾನಾಗೆ ಹಚ್ಚಾನ ಮತ್ ಮೀಟಿಂಗ್ ಹೋಗೈತ್ ಫೋನ್
ಹಂಗಾರ
ಯಾರು ತಗೊಳ್ಳೋರು?
ಬಿಟ್ಟಾನು.
ನಾಳೆ ಮಾಂಸ ತಗೊಂಬಂತಿ ಅನ್ನ ಬಿಡು.
ಮಧ್ಯಾಹ್ನ.
ಕಡ್ಲಿಗೆ ಬಂದ್ರೆ ಇನ್ನೊಂದು ಕುರಿ ತಂದ್ಕೊಡ್ದೆ ಅನ್ನ.
ಹ್ಮ್.
ಹಲೋ, ಏನ್
ಹಾ
ಯಾರು ಏನ್ ದೊಡ್ಡ ನಂದು ತಮ್ಮ ಬಿಡು.
ಮಾಡತ್ತೀರಿ? ಆ ಏನ್ ಮಾಡತ್ತಿ?
ಹ್ಮ್.
ನೋಡಿಲ್ಲ ಅಂದಿಟ್ಟು.
ಚೀಟ
ವಾವ್.
ವಾ
ತಗೋ ಹಂಗೆ
ಹಾ.
ತಗೊಂಡ ತಗೊಂಡಾಳ.
ತಗೊಂಡ್ರ
ಹಾ ತಗೊಳತಾಳ.
ನಮ್ಮಂತ
ಏನಿದೆ ಎಲ್ಲ ಚೈನೀಸ್ ಭಾಷೆದಾಗ ಮಾತಾಡಕತ್ತೀರಿ ಎಲ್ಲಾರು?
ಇಷ್ಟ.
ನಾವು.
ಯಾವ ಭಾಷೆ ಇದು ಬಸಯಣ್ಣ?
ಚಾರ್ಜ್ ಇಲ್ಲದ್ರಾಗ ಬರೀ ಹತ್ತೊಂಬತ್ತು ಪರ್ಸೆಂಟ್ ಅಟ್ಟ ಐತದ.
ಏನೇ ಇವತ್ ರಾತ್ರಿ ನಾಳೆನು ಬರುದಿಲ್ಲ ಅಂತ ನೋಡ್ರಿ ಲೈಟ್.
ಹ್ಮ್
ಎರಡ್ ದಿನ ಬರುದಿಲ್ಲ ಅಂತ ನಿಲ್ಲವ, ಎರಡ್ ದಿನ ಬರುದಿಲ್ಲ ಅಂತ ನೋಡ್ ಲೈಟ್.
ಹ್ಮ್ ಹ್ಮ್.
ಯಾಕ
ನಾನು ಈ ಫಾರಮ್ಕ್ ಹೋದ್ನಿ ಅಂದ್ರ ಫಾರಮ್ದಾಗ ಹೋಗಿ ಚಾರ್ಜ್ ಇಟ್ಕೊಂಡ್ ಬರ್ತಾನ.
ಅದು ಯಾಕೆ ಹಂಗೆ?
ಯಾಕ ಗೊತ್ತಿಲ್ಲ, ನಾಳೆ ಬರುದಿಲ್ಲ ಅಂತ.
ಈಗ ಅಂತ ನಾನು.
ಫ್ರೆಂಡ್ಸ್ ಲೈಕ್ ಮಾಡಿ ಪಟ ಪಟ್ ಅಂತ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಯಾರೆಲ್ಲ ಲೈಕ್ ಮಾಡಿಲ್ಲ ನೋಡ್ರಿ ಇವ್ರು ಯಾರಂತ.
ಜಾಜ ಹಾಕೊಂಡು
ಇವ್ರು ಹೊಸ ನ್ಯೂ ಮೆಂಬರ್, ನ್ಯೂ ಮೆಂಬರ್.
ಜಾಜ ಹಾಕೊಂಡು.
ಏ ಬರೇ ಟಿಂಕು ಟಿಂಕು ಟಿಂಕ ಮಾಡೋದಾತ ನೋಡು ಬಾಳೆ.
ಹ್ಮ್ ಅಯ್ಯಪ್ಪ ಮಾತಾಡ್ನಿ ಅಂತ ಹೇಳಿ ಅದಕ್ಕೆ
ಏನ ನಿನ್ನ ಎಲ್ಲಮ್ಮ
ಆಮೇಲೆ ಅಂದ
ನನ್ ಜಂಪರ್ ಕೊಡ ಇದ್ರದ್ದು ಎಲ್ಲಿ ಕಟ್ಟಿ ಹೋಗುದಿವ?
ಎಲ್ಲ ಮಾಡ್ಕೊಂಡು.
ಎಲ್ಲಮ್ಮ ಎಲ್ಲಮ್ಮ ಗುಡ್ಡದ ಎಲ್ಲಮ್ಮ ಹೇಳುವ ಹೇಳುವ ಅಜ್ಜಿಗೋಸ್ಕರ ಲೈಕ್ ಕೊಡ್ರಿ ಎಲ್ಲರೂ ಪ್ಲೀಸ್.
ಅವನ ಅವನ ಅವು ಒಂದ್ ಎರಡ ದಿನ
ನೋಡ್ರಿ ಡಿಸೈನ್ ಈ ತರ ಯಾರ್ಯಾರು ಹಾಕೋತಿದ್ರಿ ಜಡಿ ಕಮೆಂಟ್ ಮಾಡಿ ಹೇಳ್ರಿ.
ಕೊಟ್ಟನಿ ನಾ ಏನ್ ಮಾಡಿ ನೀನ್
ನೋಡ್ರಿ ಈ ತರ ಸ್ಕೂಲ್ಗೆ ಹೋಗೋತ್ ಮುಂದೆ ಯಾರ್ಯಾರು ಜಡಿ ಹಾಕೋತಿದ್ರಪ್ಪ ಕಮೆಂಟ್ ಮಾಡಿ ಹೇಳ್ರಿ ಪಟ ಪಟ್ ಅಂತ.
ನಿಂಗ ಏನ್ ತಾನ ನಮ್ಮ
ಸೀರೆ ಜಾ- ಸೀರೆ ಹೊಲ್ದಿದ್ದು ಕೊಡೋಣ.
ಈಗ ಇದು ಇದ್ರದ್ದು ಜಂಪರ್ ಒಂದು
ಕ್ಯಾ ಹೈ
ಒಂದು
ಫೋನ್ ಮಾಡ್ತೆ ತಾನ ಒಂದು ಹರ್ಯಾಗಿನ
ಅಯ್ಯೋ,
ನೋಡ್ರಿ
ಆ ಜಂಪರ್ ಹೋಗಿ
ಪಂಚಗಿದ ಐವತ್ತು
ರಿಬ್ಬನ್ ಸ್ಕೂಲಿಗೆ ಹೋಗೋ ಟೈಮ್ದಾಗ ನಾವ್ ಹಿಂಗ ಹಾಕ್ತಿದ್ವಿ ರಿಬ್ಬನ್.
ಈ ಕಿಲೋ
<laughs> ನಂಗ ನೆನಪು ಐತಿ. ಆ
ಯಾರ ರೊಕ್ಕ ಬಂದ ಅಂದ್ರ
ಏನಂತಾರ ಬಿಡು, ಯಾಕೆ
ಏನ
ಆ ಜಂಪರ್ ಯಾವಾಗ ಐತಿ?
ಹಚ್ಚಿದೇವ್ ನಾವ.
ಮದ್ವಿ ಆಗೋ ವಯಸ್ಸಾಗ ಅಕ್ಕ ಬಿಡು ಕೂಡಿ ಬರ್ಬೇಕಲ್ಲ ಎಲ್ಲದಕ್ಕೂ.
ನಿನ್ ನಿನ್
ಹಾ ನೀ ಹೇಳ್ದಂಗ ಆಗ್ಬೇಕಂದ್ರ ಎಲ್ಲಾ ಆಗ್ಬೇಕಲ್ಲ.
ಈಗ ಆಕಿ ಕೊಟ್ಟ ನೋಡ ಆ ಜಂಪರ್.
ಆ
ಆದ್ರ ಅವು
ನೋಡ್ರಿ ಫ್ರೆಂಡ್ಸ್, ನಮ್ ಹಳ್ಳಿ ಜೀವನ ಹಿಂಗ ಎಲ್ಲಾರು ಬಂದ ಕಟ್ಟಿ ಮ್ಯಾಗ ಕುಂತ ಮಾತ್ ಹೇಳ್ತೇವ್ರಿ.
ಕಟ್ ಮಾಡಿ
ಸಿಟಿ ಒಳಗ ಹಿಂಗ ಲೈಫ್ ಇರೋದಿಲ್ರಿ.
ನೋಡೇನ.
ಯಾರ್ಯಾರಿಗ ಬಂಗಾರ ರೇಟ್ ಬಗ್ಗೆ ಏನ್ ಅನಿಸಿಕೆ ಐತಂತ ಹೇಳ್ರಿ. ಎಷ್ಟ್ ಜಾಸ್ತಿ ಆಗ್ಬೇಕ, ಎಷ್ಟ್ ಕಡಿಮೆ ಆಗ್ಬೇಕ? ನನ್ ಪ್ರಕಾರ ಐದ್ ಸಾವಿರ ಆಗ್ಬೇಕ, ನಿಮ್ ಪ್ರಕಾರ ಎಷ್ಟೆಷ್ಟ ಆಗ್ಬೇಕಂತ ಹೇಳ್ರಿ
ಶಗರ್ನಿ ಶರಣ್ಯಾಗ ಅದಕ್ಕೆ
ಫ್ರೆಂಡ್ಸ್.
ಸರಿಯಾಗಿ ಅದು ಕಟ್ ಮಾಡಿ
ಎಷ್ಟೆಷ್ಟ ಆಗ್ಬೇಕು ಬಂಗಾರ ರೇಟ್ ಅಂತ ಹೇಳ್ರಿ.
ಕಟ್ ಮಾಡಿ.
ನಾನ್ಕ್ಯಾನ
ಅಂದ್ರ ಅಷ್ಟ್ ಬಂಗಾರ ರೇಟ್ ಇದ್ರ ತಗೊಳಕ್ ಆಗಂಗಿಲ್ಲಲ್ಲ ಏನು ಜ್ಯುವೆಲ್ರೀಸ್ ಎಲ್ಲ. ಅದಕ್ಕೋಸ್ಕರ ಬಂಗಾರು ಐದು ಸಾವಿರ ಆದ್ರ ಬಹಳ ಚಲೋ ಆಕಿತ್ರಿ. ಹೆಂಗೋ ಐದ್ ಸಾವಿರ ರೂಪಾಯಿ ಆದ್ರ ಏನೇನ್ ತಗೋತೀವ?
ಐದು ಸಾವಿರ ರೂಪಾಯಿ ಎಲ್ಲ.
ಅವೇ ಅವೇ ಅಲ್ಲ, ಐದ್ ಸಾವಿರ ರೂಪಾಯಿ ಆದ್ರ ನೀ ಏನೇನ್ ತಗೋತಿ ಬಂಗಾರ?
ತಿಂದು ಬಂದು ಅದಕ್ಕೆ ಇಲ್ಲಿ ಉಳ್ಳಾಗಡ್ಡಿ ಏನು ತಿನ್ಲಿಲ್ಲ
ಇನ್ನ ನಾಲ್ಕುನೂರು.
ಹಾ ಹೂ ಹರ್ಚಿಳಕಿ ಏನೇನ್ ತಗೋತಿ ನೀ ಬಂಗಾರ? ನಗಬಾಡ ಹೇಳ, ಏನೇನ್ ತಗೋತಿ ಬಂಗಾರ?
ನಾನು ಏನಾರ ತಗೊಂಡು
ಹಾ ಐದ್ ಸಾವಿರ ರೂಪಾಯಿ ಆದ್ರ ಒಮ್ಮೆ ಎಬ್ಬಿಸ್ಬಿಡ್ತೀನಿ ಅಂಗಡಿನ.
ಉಂಡಕ್ಕಿ ಸರ ಚಪ್ಪಲಾರ ತಗೊಂಡು
ಅಯ್ಯೋ ಚಪ್ಪಲಾರ ತಗೋತಾವ.
ಐದು ಸಾವಿರ ರೂಪಾಯಿ ಆದ್ರೆ
ಐದ್ ಸಾವಿರ ರೂಪಾಯಿ ಆದ್ರ ಒಟ್ಟ ಎಬ್ಬಿಸ್ಬಿಡ್ತಿ ಬಂಗಾರ.
ಎರಡು ಎಲ್ಲ ತಗೊಂಡು.
ಏ ಮಾಮ ನೋಡ್ಲಿ ಮಾತಾಡ್.
ಹ್ಮ್ ದುಬೈ ದುಬೈದಾಗ ಬಂಗಾರ ಡ್ರೆಸ್ ಮಾಡಿ ಹಾಕ್ತಾರ, ಅಂತಾವ್ ಡ್ರೆಸ್ ತಗೊಂಡ್ಬಿಡುನ್ರಿ.
ಮಾಮಾನ ಮಾಮ
ಆ
ಎಲ್ಲಿ ಆಗೋತ್ ಬಿಡಿ ಆಗುತ್ತೆ.
ಮಾಮಾನ ಮಾಮಾನ.
ಅಕ್ಕ ಮಾಡ್ರ ಅಕ್ಕತೆ ಮಾಡ್ಬೇಕಲ್ಲ ಅವ್ರ ಮೊದಲ್ ಮತ್ತ ಅಷ್ಟ ಇತ್ತಲ್ವ.
ಎಲ್ಲಿ ಇವ ಎರಡೂವರೆ ಸಾವಿರ ಎರಡು ಸಾವಿರ ಎದಕ್ಕ?
ನಡಿವ ಹೋಗೋಣ.
ತಗನೇ ಅದು.
ಅದ ಬಂಗಾರ ರೇಟ್ ಸಸ್ತಾ ಆದ್ರ ಭಾರಿ ಆಕತ್. ಮತ್ ಯಾವಾಗ ಆಕತಿ ಅಂಬಾರ್?
ಮಮ್ಮಿನ ಕರ್ಕೊ ಮನಿಗೆ ಹೋಗೋಣ ಬನ್.
ಐದ್ ಸಾವಿರ ಹಾಕೊಂಡ್ ಡ್ರಾಪ್ಸ ಆ ಇದ್ರು ಅವ್ ಅಯ್ಯೋ ಇವನ್ ಡ್ರಾಪ್ಸ ನಾ ಬಂಗಾರ ಮಾಡೇನ.
ಚಪ್ಪಲ್ ಮುಟ್ಬಾರ್ದು ಮೇಘ. ಮೇಘ
ಎಲ್ಲಮ್ಮ ಹಾಡ ಹಾಡ. ಕಣ್ಣ ಹೊಡಿಯಾಕ ಮೊನ್ನೆ ಕಲ್ತೇನಿ ಹಾಡ
ಮಮ್ಮಿನ ಎಬಸ.
ಎಲ್ಲಮ್ಮ.
ಹ್ಞೂ
ಆ ಒಂದ್ ಹಾ ಹಳೆ ಕಾಲದ ಒಂದ್ ಹಾಡ್ ಹಾಡು.
ಬಂಗಾರ ಹಂಗ ನೋಡ.
ಆ
ಇವನ್ನ ಇವನ್ ಹಾಕೋರು.
ನಮ್ಮ ಅಮ್ಮಗ ನಮ್ಮ ಅಮ್ಮಾಗ ಏನೋ ಆಗೈತೆ ಅಂತ ತೋರಿಸ್ತನ್ ಗಪ್ರಿ. ಯಾ ಅಮ್ಮ, ಏನೋ ಆಗ್ಯದಂತ, ಏನಾಗೈತೆ ನೋಡೋಣ ನೋಡೋಣ. ಕೈ ಕೊಡು, ಕೈಗೆ ನೋವಾಗೈತೆ ಅನ್ನಪ್ಪ ದರ್ಶ.
ಕೈ ನೋವು ಆಗಿಲ್ಲ.
ಹಾ.
ಕುಯ್ದ ಬಗ್ಗೆ ಅಂತ ಹೇಳೋದಿಲ್ಲ.
ಅಯ್ಯೋ ಅಯ್ಯೋ, ನೋಡೋಣ, ಕೈಯಲ್ಲಿ ನೋವಾಗೈತೆ.
ಕೈ ಇದು ಇದು ಕೈಗೆ ಇಂಜೆಕ್ಷನ್ ಮಾಡಿದ್ದೆ.
ಯಾಕ? ಇಂಜೆಕ್ಷನ್ ಸಲೈನ್ ಹಚ್ಚಿದ್ದ?
ಇದು ಹಚ್ಚಿದ್ವು ಆ ಸಲ ನಾನು ಅದನ್ನ ಹಚ್ಚಿ.
ಹಾ, ಸೂಜಿ ಹಾಕಿದ್ದಕ್ಕ ನಮ್ಮ ಮನೆ ನೂರ ಎರಡ್ ದಿನ ಹಾಕಿಸ್ಕೊಂಡಿದ್ದ ಅದನ್ ಸೂಜಿಯ.
ಅವತ್ತು
ಆಗ ಸಲೈನ್ ಹಚ್ಚಿ ಆಗ ತೆಗ್ದಿರ್ಕಿಲ್ ನಾವ.
ಆ ತಗಲ ತಗಲ ಆವಾಗ ತಗದ.
ಹಾ.
ಅದು ಇಟ್ಟು ಎಣ್ಣೆ ಹಾಕಿ
ಹಾ ಹಾ ಹಾ.
ಗುಲ್ಮಠ ಹೋಗೋ ಮಟ್ಟ ಹಾಕಿದೆ ನಾವು. ಹ್ಞೂ, ಗುಲ್ಮಠ ಹೋಗೋ ಮಟ್ಟ ಹಾಕಿ ಅವತ್ತು ಹಿರಿಯಪ್ಪ ಭಾಳ ಯಾಕೈತಿ, ಹಿರಿಯಪ್ಪ ಹಿರಿಯಪ್ಪ ಹಿರಿಯಪ್ಪ
ಹ್ಮ್ ಹ್ಮ್ ಹ್ಮ್.
ಏನೋ ತರ್ತೋದು.
ಡ್ಯೂ ತಗೊಂಬಂದ, ಡ್ಯೂ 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 ಡ್ಯೂ. ಥಂಡ ಐತಿ ಇಲ್ಲ? ಅದನ್ನ ಇಟ್ಟು ಕುಡಿ ಬನ್ನಿ ಅಕ್ಕ, ನೀನು ಫಿಫ್ಟಿ ಫಿಫ್ಟಿ ಮಾಡ್ಕೊರ್ರ. ಅಲ್ಲೇ ಹೋಗಂಗಾರ. ನೀ ನೀ ಕುಡಿತಿ ಎಲ್ಲಮ್ಮ? ಹೊಟ್ಟೆ ತಂಪಕತ್ ಕುಡಿಬೇಕಟ್ಟ.
ನಾ ಕುಡ್ತೀನಿ ಕುಡ್ತೀನಿ.
ಅಲ್ಲಿ ಅಕ್ಕನ ಕೈ ಕೊಡ್ತಾ ಕೊಡ್ತಾ.
ಈಗ ಹುಡುಗರು ಕೆಂಪನ್ ಮುಖ ಕುಡ್ಕೋತ ಬಾದು ಈಗ ಹುಡುಗರು.
ಹ್ಮ್.
ನಮ್ಗೆ ಹರ್ಯಾಗ ಕರ್ಲಾದ ಕೊಡ್ತಾರೆ ಆಯ.
ಕರ್ರ ಅಂದ್ರ ಜೀರಾ ಅದ, ಜೀರಾ ಕುಡಿಬೇಕು ತಗೋ, ಒಳ್ಳೇದ. ಜೀರಾ ಕುಡುದ್ರ ತಂಪಕತ್ ಹೊಟ್ಯಾಗ.
ಕರ್ಲಾದ.
ಹಾ.
ಎರಡು ಹುಡುಗರು ಕೆಂಪಂತ ಕುಡ್ಕೊಂಡು ಹೋದ್ವು ಈಗ. ಕುಡ್ಕೊ ಕುಡ್ಕೊಂತ ಹೋದ್ವು ಅಲ್ಲಿ ಎರಡು ಹುಡುಗರು.
ಹಾ. ನೋಡ್ರಿ ಫ್ರೆಂಡ್ಸ್, ಡ್ಯೂ ಕುಡಿಯೋನ್ ಬರ್ರಿ ಎಲ್ಲಾರು.
ಮೀರ, ಹಾಂ, ಕುಡಿ ಕುಡಿ ಮೀರ. ಏನು ಮಾಡಿ?
ಕೆಡುತ್ತೀನಿ.
ಮೀರ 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 ಕುಡಿ.
ಕೆಡುತ್ತೀನಿ. ಫಾಸ್ಟ್ ತೆಗ್ಯಾಕ ಹೋಗೇನ್, ಫಾಸ್ಟ್ ಎಲ್ಲ ನಾನು.
ಯಾತಾಕ ಕುಡಿಯಕ್ಕೆ?
ಇದನ್ನೇ ಅಂದ್ರ ಕುಡ್ದ ಹಂಗ ಕುಡಿದ ಹಿಂಗದ.
ಕುಡಿಯುವ ಕೊಡ್ಸ.
ನೀವೊಂದು ಇದನ್ನ ವಾಟಿಗೆ ತುಂಬ್ರ ಹಾಕಿ ಕೊಡ್ತಾನ ಹೋಗ್.
ಹೋಗ್ಲೆ.
ಒಟ್ಟ ತಗೊಂಡು ಒಳಗೊಂದು
ಈಕಿ ಒಂದ್ ತಮ್ಮ ಅದ ಮೇಘಾಗ ಒಂದ್ ಏ ಇಟ್ಟು ಬೂತತ್ ಮೇಘ.
ಹಂಗೆ ಕಾಲು ಹಿಂಗಿಡದ.
ಸೀದಾ ಇಟ್ಕೋ ಇವ ಕಾಲ್. ಹಾ ಏಕತ್.
ಹಾಂ ಹಾಂ ಹಂಗಿಟ್ಟ ಇದು ಇದ್ರ ನನಗೆ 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 ಏ ಕುಡಿ ಕುಡಿ ಬಂತ ಕುಡಿ ಕುಡಿ ಅಂತ ಕುಡಿ ಕುಡಿ
ಹ್ಮ್ ಕುಡಿ. ಹಾ ಸೀದಾ ಇಟ್ಕೋಬೇಕ ಮಮ್ಮಿ ಹಂಗ.
ಏ ಒಂದಿಷ್ಟು ಕೊಡು, ಕುಡಿದು ಹೋಗ್ತಾನೆ.
ನೋಡ.
ಇದ್ರಾಗೇನ್ ಕುಡಿ ಬಾ.
ಅದ್ರಾಗ ಬೇಡ, ಇದ್ರಾಗ ಕುಡಿತೇನೆ.
ಯಾಕ
ಇದು ಅದನ್ನ.
ಹ್ಞೂ ಅಲ್ಲಿ
ಏಯ್, ನೀರ್ ಕುಡಿದ್ರ ಹೋಗಿ ಹೊಂದತ್ತೇನೆ.
ಇಲ್ಲೇ ಕುಡಿ
ಕುಡಿದಿಲ್ಲಕ್ಕೆ?
ಕೊಡ್ಮ ಕುಡಿ.
ಹಾ ಕುಡಿ ಮತ್ತೆ ಕಟಕನ ಕುಡಿದಾವೆ ಪಟಕನ ಕುಡಿಯ.
ಬೇಬಿ, ಈ ಮೋಸಿಕದು
ವಾ ಹಾ ಆಕೆ ಅದನ್ ಕುಡಿತಾರಲ್ಲ ನೋಡು.
ಅವ್ರ ಅಂಗಡಿಯಾಗ ಏನೂ ಇಲ್ಲ ಕುಡಿ ಅಂತ.
ಚಂದ ಮಾಡಿ ಚಂದ.
ಅಯ್ಯೋ ತೊಮಲ್ಲ ಗಲಾಸ್ ಹಾಕೊಡ್ತಾನ.
ಇಲ್ಲಿ
ಇಲ್ಲಿ ಇಡಿಲ್.
ಅವ್ರು ಬೇಡ ಮಾಡು.
ಎಲ್ಲಮ್ಮ ನೀನು ಕುಡಿರ,
ಇಲ್ಲಿ
ಎಲ್ಲಮ್ಮ ನೀನು ಕುಡಿರ.
ಹಾಂ
ತೋ ಮೇಘಾನಿ. ಹ್ಮ್
ಕುಡಿಯಾನ
ಏ ಮ್ಯಾಗ ಬೀಳ್ತತಿ.
ಕುಡಿ, ಹಾಗಾದ್ರೆ ಕುಡಿ.
ಕುಡಿಯತಾವ ಹೆಂಗ ಒಂದ್ ಹಾಡ ಹಾಡ ಯಮ್ಮ, ಒಂದ್ ಹಾಡ ಹಳೆ ಕಾಲದ ಹಾಡ, ಚಂದಂದ್ ಹಾಡು.
ಕುಡಿ, ನೀ ಕುಡಿ. ಇಲ್ಲ
ಎಂಬತ್ ಮಂದಿ ನೋಡತ್ತಾರ ನಿನ್ ಹಾಡು.
ಕುಡಿ.
ಅತ್ತಿ ಬಾವೆ.
ಆಯಮ್ಮ
ಹಾಳಾಕ್ ಬಂದ್ಬಿಟ್ಟು ಈಗ ಯಾರ ದನಿ ಏನು ಹಾಡಂತೀನಿ
ಒಂದ್ ಹಾಡು, ಒಂದರ ಎದನ್ನಾರ ಹಾಡ,
ಯವ್ವ
ಬಿಸು ಕಲ್ಲಿನ ಮ್ಯಾಗ ಹಾಡ.
ಕರೆನ ಕೊಡ.
ಮದಿ ಮುಂದೆ ಕೆಲ್ಸಕ್ಕೆ ಬಂದಾರ.
ಹ್ಮ್
ಹಾಳಾಕ್ ದನಿ ತಗೋ, ದನಿ ಬೇಕ. ಇಟ್ಟು ಅರ್ಧ ತಗೊಂಡು ಈಗ ನೋಡ್ತೀನಿ ಇನ್ನ ಈಗ ನೀವು ಹಾಡು ಅಂತೀಯಲ್ಲ ಇವ
ಒಂದ್ ಹಾಡ ನೆನಪಿಗೆ ಉಳಿತೈತಿ.
ಎಂ ಪಿಗಳು ಯಾಕೆ ಹಾಡಕ್ಕೆ ಬರಲ್ಲ? ಹಾಡು ಹಾಡು ಹಾಡುವ
ಹಾಡ್ಬೇಕಂತ ನೋಡ್ ಮೇಘಾನು ಹೇಳತ್ತ ಹಾಡ, ನೀ ಹಾಡ.
ಹಾಡು
ಆಬೆ
ಬರೋದು ಬಿಡು.
ನಾಳೆ ಕೆಲ್ಸಕ್ಕೆ ಹೊಕ್ಕನ್ ಹೇಳ ಹಾಡ್ ಮತ್ತ.
ಯಾಕ ಕೆಲಸ ಏನು ಮಾಡ್ತಾ ಇಲ್ಲ?
ಹಾ ತತ್ತಿ ಆರ್ಸುದು ಮಾಡ್ತಾನೆ, ತತ್ತಿ ಆರ್ಸುದು, ಕೋಳಿಗೆ ಪೀಡ್ ಹಾಕುದು, ತತ್ತಿ ಆರಿಸಿ ಆರಿಸಿ ಇಡುದು.
ಹಾಂ ಸತ್ಯ. ಹ್ಞೂ ಹ್ಞೂ ಎಲ್ಲಿ ಎಲ್ಲಿ ಈಗ ಧಾರವಾಡ ಧಾರವಾಡನು ಮಾಡ್ತಾರೆ ಏನು ಕೋಳಿ ಕೋಳಿ ಫಾರಂ ಹೋಗಿದೆ ಮತ್ತು ಅಲ್ಲಿ ಹೋಗಿದಾರೆ ಅಂದ್ರೆ ಅಂದೇ ಧಾರವಾಡಕ್ಕೆ.
ಹಾಯ್ ಮೇಡಮ್ ಅನ್ನಕತ್ತೀರಿ. ಹಾಯ್ ರೀ brother, hi, welcome to live. ಹೇಗಿದ್ರಿ ಎಲ್ಲರೂ? ಚೆನ್ನಾಗಿದ್ರಿ ಅನ್ಕೋತೀನಿ. ಹಾ ಹಾ ಟೇಗೂರಿಗೆ ಎಲ್ಲೇ ದಾಡ್ಕ್ ಹೋಗೋದ್ ಬಿಟ್ಟ ನೀ ಇಲ್ಲಿ ಹೋಗತನ.
ಹ್ಞೂ
ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಕೂಡ ಆಗಿ. ಪಟ ಪಟ ಲೈಕ್ ಭಾಳ ಕಡಿಮೆ ಬರಕತ್ತಾವ್ರಿ ಫ್ರೆಂಡ್ಸ್.
ಹಾಡು ಬರಲ್ಲ ಲಗುನ ನೀನ ಕುಡಿ
ಪಟ ಪಟ ಅಂತ ಲೈಕ್ ಮಾಡಿ. ಏಳು ಏಳು ಲೈಕ್ ಬಂದಾವ. ಪಟ ಪಟ ಅಂತ ಲೈಕಿನ ಸಂಖ್ಯೆ ಏರ್ತಾ ಇರ್ಲಿ ಫ್ರೆಂಡ್ಸ್.
ಹಾಕಿ ಹಾಂ
ಪಟ ಪಟ ಅಂತ ನೋಡ್ರಿ, ನಮ್ಮ ಹಳ್ಳಿ ಜೀವನ ಹಿಂಗೈತಿ.
ಹಾಕಿ ಇಲ್ಲ ಹಾಕಿ ಹಾಕಿ ಹಾಕಿ.
ಹಳ್ಳಿ ಒಳಗೆ ಎಷ್ಟು ಮಸ್ತ್ ಕುಂತ ಆರಾಮ್ ಹರಟಿ ಹೊಡ್ಯಾಕತ್ತೇವ್ ನೋಡ್ರಿ ಇವತ್ತ ಸುಟ್ಟಿ. ಸಾಕ್ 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 ಸಾಕ್, ಆಯ್ ಮಾಡ್ತೀನಿ ಕೇಳ.
ಹ್ಞೂ
ಹಾ ಕುಡಿ ಕುಡಿ ಮಮ್ಮಿನೇ ಕುಡಿ, ಆಯಿಲ್ ತಗೋ ಕುಡಿ
ಕುಡಿ ನೀನೇ ಇಟ್ಟ ನಾನು ಇಕ್ಕಿದ ಕುಡಿ ಅಂತ.
ಹಾ ಕುಡಿ.
ಬಾಗಲ.
ಇವ್ರ ಬಾಗ್ಲಲ್ಲೋ ಬಾ ದೊಡ್ಡದೈತಿ ಅವ್ವ ಇದು ಬಾಗಲ. ನಮ್ ಶಿವಾಪ ಇಷ್ಟಪಟ್ಟು ತೊಗೊಂಬಂದ ನೋಡಿದನ್ ಬಾಗಲ.
ಇದು ಈ ಹೊತ್ತು.
ಇಂತಾದ ಬಾಗಿಲು ಬೇಕಂತ ಹೇಳಿ ಮನುಷ್ಯನ್ ನೋಡಿದನ್ ಬಾಗಲ. ಪ್ರಿಯ ಏಳ ಏಳ್ ತೊಳಿನ ಅಂತಾರಲ್ಲ ಎಮ್ಮಿದಕ್ಕ ಬಾಗಲಕ್ಕ. ಏಯ್ ಏಳ್ ತೊಳಿನ ಮಾಡಿಸ್ತಾನ ಅನ್ನಕತ್ತಿದ್ದವ.
ಇನ್ನ ಇವತ್ತು ನೀನ್ ಅಲ್ಲಿಂದ ದಾಖಲೈತಲ್ಲ ಗಿಂಡಿಕಿ ಅಲ್ಲಿ
ಹಾ
ಯಾರಿಗೆ?
ಮಟ ಬರ್ತಿದ್ವು.
ಹ್ಮ್ ಈ ಗಾಡಿ ಕಟ್ಸೋ ಬದ್ಲಿ ಬಾಗ್ಲಾನ ಕುಡ್ಬಿಡ್ಬೇಕು.
ಹ್ಞೂ ಹ್ಞೂ ಕುಡಿ.
ಮಸ್ತ್ ಬಾಗಲಿದ ಹಿನ್ ಯಮ್ಮ ಮೊದ್ಲಿನ ಕಾಲದಾಗ ಎಂತ ಬಾಗಲ ಹಾಕಿದ್ರ ಶುಭ ಅನಿಸ್ತಿತ್ತು.
ಅದ ಬಾಗಿಲ ಒಂದ್ ಈಟ್ ಐತಿ.
ಮೊದಲಿನ ಕಾಲ ಎಲ್ಲಿ ಒಂದೊಂದು ಬಾ ಒಂದೊಂದು ಬಾಗಲದ.
ಬದಾಮಿ ಫಸ್ಟ್ ಹಿಂಗ ಡಿಸೈನ್ ನೋಡುವ ಬದಾಮಿ.
ಹಾ
ಈಗ ಬರುವ ಚಲಾವಣೆ ಹೆಚ್ಚಾಗಿ ಹಿಂಗೆ ಮಾಡಕತ್ತಾರೆ.
ಹಾ ಹ್ಮ್
ಮೊದಲಿನ ಒಂದ ಬಾಗಲ ಒಂದ ಇದು.
ಇಲ್ಲಿ ಒಂದ್ ಹಾವು ಇತ್ತಂತಾರಲ್ಲ ಹನುಮಪ್ಪನ ಗುಡಿಯಾಗ.
ಆ
ಆ ಒಂದ್ ಹಾವು ಇತ್ತಂತಾರಲ್ಲ, ಐದ್ ಅಡಿ ನಾಗರ ಹಾವ, ಮತ್ತ ಮೈ ತುಂಬಾ ಕೂದ್ಲಿದ್ದು ಅಂತ ಹೇಳ ಅಂತಾರಲ್ಲ, ಆ ಹಾವು ನೋಡಿ ನೀನು?
ಹಾಂ
ನೋಡಿಲ್ಲ?
ಹಾರಿ ಮನ್ಯಾಗ
ನಾ ಮಂದಾಪ ಮದುವೆಯಾಗ.
ಆ
ಬಾಗಿಲು.
ಯಾರ ಮದುವೆಯಾಗ?
ಅಲ್ಲಿ ಹನುಮಪ್ಪನ ಗುಡಿಯಾಗ, ಒಡಕ್ ಹನುಮಪ್ಪನ ಗುಡಿಯಾಗ ಹಾವು ಇತ್ತಂತಲ್ಲ.
ಹ್ಞೂ, ಹನುಮಂತರ ಗುಡಿಯಾಗ.
ಹಾ
ಹನುಮಂತ ಗುಡಿಗೆ ಇರ್ತದ.
ನಮ್ಮ ಆ ಊರಾಗ
ನೋಡ್ರಿ ನೀವು.
ಅದು
ಮನ್ಯಾಗ ಈ ಡಿಸೈನ್ ಹಾಕಿಲ್ಲ.
ಆ ಐದ್ ಐದ್ ಮಕ್ಕದ ಹಾವು ನೋಡಿ?
ಇಲ್ಲ.
ಮತ್ ಎಂತ ಹಾವು ನೋಡಿನಿ?
ಆ ಮನ್ಯಾಗ ಬಾಗಿಲು ಬರೇ ಪ್ಲೇನ ಐತೆ,
ಹಿಂಗ ಒಂದ ಹೇಳಿ. ಅವ ಅಲ್ಲಿ ಯಾವ
ಕೂದ್ಲಿದ್ದು
ಏನಿಲ್ಲ.
ಹೋಗು ಊರಲ್ಲಿ ಏನೂ ಇಲ್ಲ, ಹಾವು ಹಂಗ ಒಂದ.
ಕೂದ್ಲಿದ್ದು ಅಂತ ಹೇಳ ಅಂತಿದ್ರಲ್ಲ, ಅಂತ ಹಾವು ನೋಡಿ?
ಡಿಸೈನ್ ಇಲ್ಲ ನೋಡಿ.
ದೊಡ್ಡದ ದೇವ್ರ ಹಾವ.
ಹ್ಞೂ, ದೇವ್ರ ಅವ.
ಅಲ್ಲಿ ಬಂಗಾರ ಐತಂತಲ್ ಖರೇನಾ?
ಆ
ಅಲ್ಲಿ ಬಂಗಾರ ಐತಂತಲ್ ಖರೆ
ಬಂಗಾರ ಐತೆ.
ಐತಿಯಾ? ಕುಡಿ.
ಇಲ್ಲೇ ಐತೆ.
ಎಲ್ಲಿ?
ಇಲ್ಲ ಕುಂತಲ್ಲಿ.
ಹ್ಮ್ ನೀನ ಬಂಗಾರ.
ಐತಲೆ. ಮತ್ತು ಬಂಗಾರ ಹಾಕಿದೆ.
ಅಲ್ಲ, ಹನುಮಪ್ಪನ ಒಡಕ್ ಹನುಮಪ್ಪನ ಗುಡಿಯಾಗ ಐತೆ ಅಂತ ಅಂತಾರಲ್ಲ.
ಇಲ್ಲ.
ಹನ್ನೊಂದ್ ವರ್ಷ ಇಪ್ಪತ್ ನಡೀತಾವ, ಎಷ್ಟ್ ವರ್ಷ ಆಕಿದ್ದು?
ಇಲ್ಲ?
ಎಲ್ಲ
ಹತ್ತು ವರ್ಷ ಆಕೈತಿ.
ಮತ್ ಅಂತಾರಲ್ಲ ಮತ್ ಮೊದ್ಲಿನ ಮಂದಿ ಎಲ್ಲ.
ಹೇಳ್ತಾರೆ, ಎಲ್ಲ ಹೇಳ್ತಾರೆ.
ಹ್ಮ್ ಹಂಗಾರ ಇಲ್ಲಿ ಬಿಡಂಗಾರಲ್ಲ.
ಅವಾಗ ಮತ್ತ್ ಸಣ್ಣಾಕಿದ್ದು ಊಟ ಮಾಡಕ್ ಬರ್ತಿದ್ವು ಅಲ್ಲಿ.
ಹ್ಮ್
ನಮ್ಮ ಅಕ್ಕ ಇನ್ನು ಒಟ್ಟ ನೋಡ.
ಎಲ್ಲಿ ಬಂಗಾರ ತರ್ತೀವಿ?
ಹ್ಮ್ ಮೊದ್ಲಿನ ಕಾಲಕ್ಕ ಈಗಿನ ಕಾಲಕ್ಕೆ ಎಷ್ಟ್ ಫರಕ್ ಐತಿ?
ನನ್ಕಿಂತ
ಭಾಳ ಫರಕ್.
ಬಾಳ್ ಫರಕಲ್ಲ.
ಹ್ಞೂ,
ನನಗ
ಹಾ
ಮೊದಲಿನ ಕಾಲಕ್ಕೆ ಈಗಿನ ಕಾಲಕ್ಕೆ ಅಸಮಾನ ಫರ್ಕ.
ಇಪ್ಪತ್ತ ಮತ್ತ್ ನವೆಂಬರ್ ಡಿಸೆಂಬರ್ ಮೂರ್ ತಿಂಗಳ.
ಹಾ ಹಾ
ಒಂದಿಷ್ಟ ಅಲ್ಲ.
ಹಾ, ಆಕಿ ಇನ್ನ ಇಪ್ಪತ್
ಆಕಿ
ಬಾಳ.
ಹ್ಞೂ,
ಹಾ
ಆಕಿಗೆ ಯಾವಾಗ ಗೊತ್ತಾವ ಈಗ?
ಆಕಿ ನಾ ಹದಿನೇಳು ತಾರೀಕಿಗೆ.
ಅಸಮಾನ ಫರ್ಕತ್ತೆ ಇವ.
ನಾಳೆ ನನ್ಕಿಂತ ನಾಲ್ಕು
ಆ
ಈಗ ಭಾಳ ಫರ್ಕತ್ತೆ.
ತಿಂಗಳ ಸಣ್ಣ.
ಹ್ಮ್.
ಹ್ಮ್
ನಾಲ್ಕು ತಿಂಗಳು ಸಣ್ಣ.
ಯಾರು? ಹ್ಮ್
ಒಳಗೆ ಇಟ್ಕೊಂಡ್ ಕುಡ್ದೆ.
ಇಷ್ಟಿತ್ತು.
ಹಾಂ,
ಆತು ಹಂಗಾರ ನಾ ಹೋಗ್ಲಿನ.
ಕುಡ್ರಿ ಯಾಕ?
ಅಭಿ ಅಣ್ಣ
ಅಲ್ಲಿ ಮನ್ಯಾಗ
ಹೊಕ್ಕನಂತ.
ಬರೇ ಎರಡು ವರ್ಷ.
ಮನ್ಯಾಗ
ಓಕೆ ಫ್ರೆಂಡ್ಸ್, ಮತ್ತ ನಾಳೆ ಸಿಗ್ತೇನ್ರಿ ಇದೇ ಟೈಮ್ಗೆ.
ತಂಗಿ ಇಟ್ಟಿದ್ರು.
Thank you so much ರೀ ಎಲ್ಲರೂ ವಾಚಿಂಗ್ ಮಾಡಿದ್ದಕ್ಕೆ. Thank you so much ರೀ.
ಮನ್ಯಾಗಿದ್ದಾಗ ಒಂದಿನ ಆಯ್ತು ಬಂದು.